ಲೋಕಸಭೆ ಸಮರಕ್ಕೆ ಕೆಲವೇ ತಿಂಗಳು ಬಾಕಿ ಉಳಿದಿದ್ದು, ಕೈ ಕಮಲದಲ್ಲೇ ಟಿಕೆಟ್ ಗಿಟ್ಟಿಸಿಕೊಳ್ಳಲು ತೀವ್ರ ಪೈಪೋಟಿ ಶುರುವಾಗಿದೆ. ಇದರ ಜೊತೆಗೆ ಆಕಾಂಕ್ಷಿಗಳು ಕ್ಷೇತ್ರ ಸುತ್ತಾಟದಲ್ಲಿ ನಿರತರಾಗಿದ್ದು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಈ ನಡುವೆ ಹಾಲಿ ಸಂಸದೆ ಹಾಗೂ ಕೇಂದ್ರ ಸಚಿವೆಯಾಗಿರುವ Shoba Karadlajeಗೆ ಇದೀಗ ಸ್ವಕ್ಷೇತ್ರದಲ್ಲೇ ವಿರೋಧ ವ್ಯಕ್ತವಾಗಿದೆ. ಒಂದೆಡೆ ಸಾಮಾಜಿಕ ಜಾಲತಾಣದಲ್ಲಿ ಗೋ ಬ್ಯಾಕ್ ಶೋಭಕ್ಕ ಅಭಿಯಾನ ಪ್ರಾರಂಭವಾಗಿದೆ. ಇನ್ನೊಂದೆಡೆ Shoba Karadlajeಗೆ ಟಿಕೆಟ್ ಕೊಡದಂತೆ ಬಿಜೆಪಿ ಕಾರ್ಯಕರ್ತರೇ ಪೋಸ್ಟ್ ಕಾರ್ಡ್ ಅಭಿಯಾನ ಮಾಡಿದ್ರು. ಇದೆಲ್ಲದರ ನಡುವೆ ಈಗ ಖಾಸಗಿ ಕಾರ್ಯಕ್ರಮದಲ್ಲೂ ಶೋಭಾ ವಿರುದ್ಧ ಭಾರಿ ಅಸಮಾಧಾನ ಕೇಳಿಬಂದಿದೆ. ಖಾಸಗಿ ಕಾರ್ಯಕ್ರಮದಲ್ಲೂ ಶೋಭಾ ವಿರುದ್ಧ ಅಸಮಾಧಾನ, ಮೌನಕ್ಕೆ ಶರಣಾದ ಸಿಟಿ ರವಿ. ಹೌದು, ಕಳೆದ ಒಂದು ತಿಂಗಳಿನಿಂದ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶೋಭಾ ವಿರುದ್ಧ ಆಕ್ರೋಶದ ಜ್ವಾಲೆ ಹೊತ್ತಿ ಹುರಿಯುತ್ತಿದೆ. ಇದರ ಬೆನ್ನಲ್ಲೇ ಇತ್ತೀಚೆಗೆ ಶೃಂಗೇರಿಯಲ್ಲಿ ನಡೆದ ಅಕ್ಷರಮಿತ್ರ ಎಂಬ ಖಾಸಗಿ ಕಾರ್ಯಕ್ರಮದಲ್ಲಿ ಆಯೋಜಕ ಪ್ರಾಣೇಶ್ ಕುಳಗದ್ದೆ ಆಡಿದ ಮಾತುಗಳು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸ ಮಾಡಿದೆ.
ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಇದೆ, ಲೋಕಸಭಾ ಕ್ಷೇತ್ರ. ನಮ್ಮೊಬ್ರು MP ಇದಾರೆ, ಅವ್ರು ಎಲ್ಲದಾರಂತ ನಂಗೆ ಗೊತ್ತೇ ಇಲ್ಲ.
ಆಯೋಜಕ ಪ್ರಾಣೇಶ್ ಮಾತನಾಡುತ್ತಾ, ಕಳೆದ ಹಲವಾರು ವರ್ಷದಿಂದ ಅಕ್ಷರಮಿತ್ರ ಬಳಗ ಮಲೆನಾಡು ಭಾಗದಲ್ಲಿ ಸಾಕಷ್ಟು ಸಮಾಜಮುಖಿ ಕಾರ್ಯ ಮಾಡುತ್ತಿದೆ. ಇದರ ಕಾರ್ಯಕ್ರಮಕ್ಕೆ ನಮ್ಮ ಸಂಸದರನ್ನ 5 ವರ್ಷದಿಂದ ಕರೆಯುತ್ತಿದ್ದೇನೆ. ಆದ್ರೆ ಅವರು ಮಾತ್ರ ಕಾಣುವುದೇ ಇಲ್ಲ. ಕೇಳಿದ್ರೆ ಪುತ್ತೂರು, ಮಂಗಳೂರು, ಇಲ್ಲಾಂದ್ರೆ ಡೆಲ್ಲಿ, ಬೆಂಗಳೂರಲ್ಲೇ ಇರ್ತಾರೆ.
ನಾನು ಕಾರ್ಯಕ್ರಮಕ್ಕೆ ಕರಿತಾ ಇದ್ದೇನೆ, ಅವರು ಮಾತ್ರ ಕಾಣುವುದೇ ಇಲ್ಲ. ಎಲ್ಲೋ ಇದೆ ಕೇಳಿದಾಗೆಲ್ಲ ಪುತ್ತೂರು ಬಿಟ್ರೆ ಮಂಗಳೂರು, ಬಿಟ್ರೆ ಡೆಲ್ಲಿ, ಬೆಂಗಳೂರು.
ಚುನಾವಣೆ ಹತ್ರ ಬಂದಾಗ ನೀವು ನನಗೆ ವೋಟ್ ಹಾಕಬೇಡಿ, ಮೋದಿ ಮುಖ ನೋಡಿ ವೋಟ್ ಹಾಕಿ ಅಂತ ಮತ ಕೇಳ್ತಾರೆ. 2-3 ವರ್ಷಕ್ಕೆ ಬಂದು ಸೆಲೆಬ್ರಿಟಿ ತರ ಬಂದು ಹೋಗ್ತಾರೆ. ನಮಗೆ ಮೋದಿ ಬೇಕು, ಆದ್ರೆ Shoba Karadlaje ಬೇಡ ಎಂದು ಹೇಳಿದ್ದಾರೆ. ಈ ನಡುವೆ ಆಯೋಜಕ ಪ್ರಾಣೇಶ್ ಪಕ್ಕದಲ್ಲಿಯೇ ನಿಂತಿದ್ದ ಮಾಜಿ ಶಾಸಕ ಸಿಟಿ ರವಿ ಮುಗುಳ್ನಗುತ್ತಾ ಮೌನಕ್ಕೆ ಶರಣಾಗಿರುವುದು ಕಾರ್ಯಕರ್ತರಲ್ಲಿಯೇ ಇನ್ನಷ್ಟು ಗೊಂದಲ ಸೃಷ್ಟಿಸಿದೆ. ಇದಲ್ಲದೆ ಪ್ರಾಣೇಶ್ ಮಾತನಾಡುವ ವೇಳೆ, ನಮ್ಮ ಕೈಗೆ ಸಿಗೋರನ್ನ ಸಂಸದರನ್ನಾಗಿ ಮಾಡಿ, ನಿಮಗೆ ನಿಮ್ಮ ಊರಿನ ಬಗ್ಗೆ ಪ್ರೀತಿ ಇದ್ರೆ ಮಂಗಳೂರಿನಲ್ಲೇ ಹೋಗಿ ನಿಲ್ಲಿ, ನಮಗೆ ಇಲ್ಲಿಯವರೇ ಆದ ಸಿಟಿ ರವಿ ಅವರಿದ್ದಾರೆ ಎಂದು ತುಂಬಿದ ವೇದಿಕೆಯಲ್ಲಿ Shoba Karadlaje ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಟಿಕೆಟ್ ವಿಚಾರದಲ್ಲಿ ಪಕ್ಷದ ವಿರುದ್ಧವೇ ಅಪಸ್ವರಗಳು ಕೇಳಿಬಂದ್ರೂ ಪಕ್ಕದಲ್ಲಿಯೇ ನಿಂತಿದ್ದ ಸಿಟಿ ರವಿ ಮಾತ್ರ ಏನೂ ಪ್ರತಿಕ್ರಿಯಿಸಿಲ್ಲ.
ಒಂದು ವಿಷಯ ಹೇಳ್ಬೇಕಂದ್ರೆ, ನಮ್ಮ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಇದೆ, ಲೋಕಸಭಾ ಕ್ಷೇತ್ರ. ನಮ್ಮೊಬ್ರು MP ಇದಾರೆ, ಅವ್ರು ಎಲ್ಲದಾರಂತ ನಂಗೆ ಗೊತ್ತೇ ಇಲ್ಲ. 5 ವರ್ಷದಿಂದ ನಾನು ಕಾರ್ಯಕ್ರಮಕ್ಕೆ ಕರಿತಾ ಇದ್ದೇನೆ, ಅವರು ಮಾತ್ರ ಕಾಣುವುದೇ ಇಲ್ಲ. ಎಲ್ಲೋ ಇದೆ ಕೇಳಿದಾಗೆಲ್ಲ ಪುತ್ತೂರು ಬಿಟ್ರೆ ಮಂಗಳೂರು, ಬಿಟ್ರೆ ಡೆಲ್ಲಿ, ಬೆಂಗಳೂರು.
ನಮಗೆ ನಾನು ಯಾವುದೇ ಪಕ್ಷದ ಕಾರ್ಯಕರ್ತ ಅಲ್ಲ, ನಾನು ಈ ಕ್ಷೇತ್ರದ ಒಬ್ಬ ಮತದಾರ. ನಾನು ಹೇಳ್ತಾ ಇದ್ದೀನಿ, ನಮಗೆ ಮುಂದಿನ ಚುನಾವಣೆಯಲ್ಲಿ ನಮ್ಮ ಕೈಗೆ ಸಿಗುವಂತ ಒಬ್ಬ MP ಅಭ್ಯರ್ಥಿ ನಮಗ್ ಬೇಕು. ಅದು ಯಾವುದೇ ಪಕ್ಷದವರ ನಮಗ್ ನಮ್ಮ ಕ್ಷೇತ್ರದಲ್ಲಿ ಬೇಕು. ಈ ತರ ನಾವು ತರ ಸೆಲೆಬ್ರಿಟಿ ತರ 2 ವರ್ಷಕ್ಕೊಂದ್ಸಲ ಬಂದು ಕೈ ಹಿಂಗಂದು ಹೋಗುವಂತರ ಬೇಡ. ನಮ್ಮ ಜನಗಳ ಕಷ್ಟ ಕೇಳುವಂತ ನಮ್ಮ ಜನಪ್ರತಿನಿಧಿಗಳು ಬೇಕು. ನಾನು ಯಾವುದೇ ಪಕ್ಷದ ಕಾರ್ಯಕರ್ತನಾಗಿ ವಕ್ತಾರನಾಗಿ ಮಾತಾಡ್ತಾ ಇಲ್ಲ. ನಮ್ ಕೈ ಸಿಗುವಂತ ವ್ಯಕ್ತಿ ನಮಗ್ ಬೇಕು. ನಾವು ಇಲ್ಲಿ ಇವ್ರಿಗೆ ಚುನಾವಣೆ ಹತ್ರ ಬಂದಾಗ ಬಂದು ಹೇಳ್ಬಿಡುದು, ನನಗೂ ಓಟ್ ಹಾಕ್ಬೇಡಿ ಮಾರ್ರೆ, ನೀವು ಮೋದಿಗೆ ಓಟ್ ಹಾಕಿ ಅಂತ. ನಾವು ಪ್ರತಿ ಸಲ ನಾವು ಮೋದಿ ಹತ್ರ ಹೋಗಿ ಕೇಳಕ್ಕಾಗಲ್ಲ, ನಮಗೆ ಮೋದಿ ಬೇಕು. ಆದ್ರೆ ಇವ್ರು ಬಂದಾಗೆಲ್ಲ ಇಲ್ಲಿ ತರ ಸೆಲೆಬ್ರಿಟಿ ತರ 2 ವರ್ಷಕ್ಕೆ 3 ವರ್ಷಕ್ಕೊಂದ್ಸಲ ಬಂದು ಹೋಗ್ಬಿಡುದು. ಸಾಧಾರಣ ಯಾರೇ ಬಡವರ ಮನೆ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೆ ಬಂದ ಇತಿಹಾಸನೇ ಇಲ್ಲ ಈ 10 ವರ್ಷದಲ್ಲಿ. ನಾನು ಹೇಳ್ತಾ ಇಲ್ಲ, ನಾನು 5 ವರ್ಷದಿಂದ ಕರಿತಾ ಇದ್ದೀನಿ. ಕೇಳಿದಾಗೆಲ್ಲ ಅವ್ರಿಗೆ ಬೇರೆ ಕಾರ್ಯಕ್ರಮದೇ, ಅವ್ರ ಊರಿನ ಕಾರ್ಯಕ್ರಮನೇ. ಹಂಗಾಗಿ ನಿಮಗೆ ನಿಮ್ಮ ಊರ ಬಗ್ಗೆ ಪ್ರೀತಿ ಇದ್ರೆ ದಯವಿಟ್ಟು ಮಂಗಳೂರು ಕ್ಷೇತ್ರಕ್ಕೆ ಹೋಗಿ ನಿಲ್ಲಿ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ. ಯಾಕಂದ್ರೆ CD Revanna ಇವತ್ತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದವರು, ಅವರಿಗೆಲ್ಲ ರಾಷ್ಟ್ರ ನಾಯಕರುಗಳು ಗೊತ್ತಿದೆ. ದಯವಿಟ್ಟು ನಾನೊಬ್ಬ ಈ ಕ್ಷೇತ್ರದ ಮತದಾರನಾಗಿ ಹೇಳ್ತೀನಿ, ದಯವಿಟ್ಟು ಆ MP ಅನ್ನು ಬದಲಾವಣೆ ಮಾಡಿಕೊಡಿ. ಈ ಕ್ಷೇತ್ರದಲ್ಲಿ ನೀವು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನೀವು ಯಾರಿಗಾರು ಕೊಡಿ, ಅವರಿಗೆ ವಲಸೆ ಬಂದರಿ ಬೇಡ. ನಮ್ಮ ಕ್ಷೇತ್ರದಲ್ಲಿ ಸಮರ್ಥವಾದ ಅಭ್ಯರ್ಥಿಗಳು ಇದ್ದಾರೆ, ದಯವಿಟ್ಟು ಅದನ್ನು ಚೇಂಜ್ ಮಾಡಿಕೊಡಿ ಅಂತ ನಾನು ರವೀಣ ಅಂತ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತೀನಿ.